ಒಂದ್ ಸುಳ್ಳು ಮುಚ್ಚಾಕೋಗಿ 10 ಸುಳ್ಳು ಹೇಳಿದಂತ ಸನ್ನಿವೇಶ ನಿರ್ಮಾಣ ಆಗ್ತಿದೆಯಾ ಈ ಮುಡಾ ಕೇಸಲ್ಲಿ ಅಂತ ಅನ್ಸಿದೆ. ಕಾರಣ ಇಷ್ಟೇ, ವೈಟ್ನಾರ್ ರಹಸ್ಯ ಚರ್ಚೆ ಆಗ್ತಿತ್ತು ಬಹಳ. ವೈಟ್ನಾರ್ ಅಕ್ಷರದ ಯಾಕೆ ಹಾಕಿದಿರಿ ಆಚೆ ಈಚೆ ಅಂತ. ಆದರೆ siddaramaiah ರಿಲೀಸ್ ಮಾಡಿದಂಥ ಆ ಒಂದು ಪತ್ರಕ್ಕೂ, ಏನು parvathi ಬರ್ದಿದ್ರು ಏನಲ್ಲ ಆದಂಥ ಪತ್ರಕ್ಕೂ, ಜೊತೆಗೆ ಟ್ವೀಟ್ ಮಾಡಿರೋದು RTI ಮೂಲಕ ತಗೊಂಡಂಥ ಪತ್ರಕ್ಕೂ ಬಹಳ ವ್ಯತ್ಯಾಸ ಇದೆ, ಸಹಿ ವ್ಯತ್ಯಾಸ ಇದೆ. ಇಲ್ಲ ಬೇರೆ ಬೇರೆ ಪೇಜಲ್ಲಿ ಬೇರೆ ಬೇರೆ ಸೈನ್ ವ್ಯತ್ಯಾಸ ಇದ್ರು ಓಕೆ, ಒಂದು ಸ್ವಲ್ಪ ಡಾಟು ಗೇಟು ಆಚೆ ಈಚೆ ನಾನು ಸೈನ್ ವಿಚಿತ್ರವಾಗಿ ಹಾಕ್ತೀನಿ. ಆದರೆ ಈ ಹಿಂದೆ siddaramaiah ಬಿಡುಗಡೆ ಮಾಡಿದಂಥ ಟ್ವೀಟ್ ಮಾಡಿದಂಥ ಪತ್ರಕ್ಕೂ ಜೊತೆಗೆ RTI activist ಅಲ್ಲಿ ಏನು ಪತ್ರ ಬರೆದಿದ್ರು ಆ ಪತ್ರಕ್ಕೂ ಸಹಿ ವ್ಯತ್ಯಾಸ ಇದೆ. ಅಲ್ಲಿ ಕೊಟ್ಟಿರೋ ಪತ್ರ ಬೇರೆ, ಇವರು ರಿಲೀಸ್ ಮಾಡಿರೋ ಪತ್ರ ಬೇರೆ ಅನ್ನೋದನ್ನ ಎರಡೂ ಪತ್ರಗಳನ್ನಿಟ್ಟು ಆಗಾಗಲೇ ಬೆಳಗ್ಗೆ ನಮ್ಮ ನ್ಯೂಸ್ ಎಡಿಟರ್ ವಿನಾಯಕ್ ನೀಟಾಗಿ ವಿಶ್ಲೇಷಣೆ ಮಾಡಿದ್ರು. ಚೆನ್ನಾಗಲೇ ಹೇಳಿದೆ, ಒಂದು ವಿಷಯವನ್ನು ಮುಚ್ಚಿಕ್ಕಲು ಹೋಗಿ ಮತ್ತಷ್ಟು ವಿಷಯದಲ್ಲಿ ಸಿಲುಕೋತಾ ಇದ್ದಾರಾ ಮುಖ್ಯಮಂತ್ರಿ ಅನ್ನೋ ಚರ್ಚೆ ಶುರುವಾಗಿದೆ. ಯಾಕೆಂದ್ರೆ ಒಂದೇ ತಾನೇ ಪತ್ರ ಬರಲಿಕ್ಕೆ ಸಾಧ್ಯ? ನಮ್ಮ ಭೂಮಿ ತಗೊಂಡಿದ್ರಿ ಇಲ್ಲಿ ಕೊಡಿ ಅಂತ, ಅದ್ರಲ್ಲಿ ಸೈನು ಆ ಬರ್ದಿರೋ ಪತ್ರದಲ್ಲಿ ಸೈನ್ ಒಂದೇ ತರ ಇರುತ್ತೆ. ಒಂದ್ ಜೆರಾಕ್ಸಲ್ಲಿ ಒಂಥರ, ಇನ್ನೊಂದು ಜೆರಾಕ್ಸ್ ಒಂಥರ ಬರುತ್ತಾ? ಬರಲ್ವಲ್ಲ. ಡಾರ್ಕಲ್ಲಿ ವ್ಯತ್ಯಾಸ ಆಗ್ಬೋದೇನೋ, ತುಂಬಾ ಡಾರ್ಕ್ ಬ್ಲ್ಯಾಕು ಹಿಂಗೇನೋ ಬರ್ಬೋದೇನೋ. ಆದರೆ ಡಾಟು ಗೀಟು ವ್ಯತ್ಯಾಸ ಆದಂಥದ್ದು ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಎಸ್ ವಿನಾಯಕ್.
ಹೌದು ಸರ್, ನಾನು ಇವತ್ತು ಸಂಪೂರ್ಣ ಅದು ನೋಡ್ತಾ ಇದ್ದೆ.
ಹ್ಮ್
ಅಂದರೆ ಇವರು siddaramaiah ಅವರ ಪತ್ನಿ parvathi ಅಂದರೆ ಮೂಡಾಗಿ ಅರ್ಜಿ ಸಲ್ಲಿಕೆ ಮಾಡ್ತಾರೆ.
ಹ್ಮ್
ಅಂದರೆ ಕೆಸರೆ ಗ್ರಾಮದಲ್ಲಿ ನಮ್ಮ ಭೂಮಿಯನ್ನು ತೆಗೆದುಕೊಂಡಿದ್ರೆ, ಜಮೀನು ತೆಗೆದುಕೊಂಡಿದ್ರೆ ಅದ್ರ ಬದಲಾಗಿ ದೇವನೂರು ಅಥವಾ ವಿಜಯನಗರದಲ್ಲಿ ಬೇರೆ ಸೈಟ್ ಕೊಡಿ ಅಂತ ಒಂದು ಅರ್ಜಿ ಕೊಡ್ತಾರೆ. ಅದು ಎರಡನೇ ಪುಟ ಮೂರನೇ ಲೈನು, ಆ ಒಂದು ಲೈನ್ ಆಗಿರುತ್ತೆ. ಅದಕ್ಕೆ ಮೂಡಾಧಿಕಾರಿಗಳು ಏನು ಮಾಡಿರ್ತಾರೆ, ವೈಟ್ನರ್ ಹಚ್ಚಿರ್ತಾರೆ. ಅದು ಏನಂದರೆ ಎಲ್ಲ ವೈರಲ್ ಆಗಿರುತ್ತೆ. ಅಂದರೆ ಸ್ಪಷ್ಟನೆ ಕೊಡ್ಬೇಕಲ್ಲ CM ಆದವರು, ನಾನು ತಪ್ಪಲ್ಲ ಕಳ್ಳ ಅಲ್ಲ ಅನ್ನುವಂಥ ರೀತಿಯಲ್ಲಿ. ಅದಕ್ಕೆ ವೈಟ್ನರ್ ಹಚ್ಚಿದ್ದಕ್ಕೆ ಏನಂತಂದರೆ ಒಂದು ಪೇಪರ್ಗೆ ಬ್ಯಾಟ್ರಿ ಟಾರ್ಚ್ ಹಿಡಿತಾರೆ. ಟಾರ್ಚ್ ಹಿಡಿಬಿಟ್ಟು ತೋರಿಸ್ತಾರೆ ಏನಾಗಿದೆ ಅಂತ.
ಅಲ್ಲಿರೋ ಬೇರೆ ಲೈನು ಅಂತ ತೋರಿಸ್ತಾರೆ.
ಬೇರೆ ಲೈನು ಅಂದರೆ ಇವರು ವಿಪಕ್ಷಗಳು ಆರೋಪ ಮಾಡ್ತಿದ್ರು, ಅಲ್ಲಿನೇ ಬೇರೆ ಇದೆ, ಅದಕ್ಕೆ ಇವರು ವೈಟ್ನರ್ ಹಚ್ಚಿದ್ದಾರೆ ಅನ್ನೋ ಆರೋಪ ಮಾಡ್ತಿದ್ರು. ಬಟ್ ಅದಕ್ಕೆ CM ಸ್ಪಷ್ಟನೆ ಕೊಡೋಕ್ಕೆ ಟಾರ್ಚ್ ಹಿಡಿದು ಎಲ್ಲ ಮಾಡ್ತಿದ್ರು.
ಸೊ ಎರಡು ಪ್ರತಿಗಳು ನಮ್ಮ ಎಡಿಟರ್ಗೆ ಹೇಳ್ತೀನಿ ನೀಟಾಗಿ ಅದನ್ನ ವಿನಾಯಕ್ ಆಗ್ಲೇ ಮಧ್ಯಾಹ್ನ ಮಾಡಿದ್ದನ್ನ ನೀಟಾಗಿ ಇದು ಮಾಡಿದ್ದು. ಎರಡು ಪ್ರತಿಗಳು, ಒಂದರಲ್ಲಿ ವೈಟ್ನಾರ್ ಅಕ್ಷರದಲ್ಲಿ ಬೇರೆ ಇದೆ, ಇನ್ನೊಂದು ವೈಟ್ನಾರ್ ಅಕ್ಷರದಲ್ಲಿ ಬೇರೆ ಇದೆ. siddaramaiah ತೋರಿಸಿರೋ ವೈಟ್ನಾರ್ ಅಕ್ಷರದಲ್ಲಿ ಸೈನ್ ಬೇರೆ ಇದೆ, ಇಲ್ಲಿ ಸೈನ್ ಬೇರೆ ಇದೆ.
ಕರೆಕ್ಟ್
ಅಧಿಕಾರಿಗಳು RTI ಮೂಲಕ ಕೊಟ್ಟಂತ ಇದ್ದಲ್ಲಿರೋದೇ ಬೇರೆ, siddaramaiah ಡಿಸ್ಪ್ಲೇ ಮಾಡ್ತಿರೋದೇ ಬೇರೆ. ನಾನು ಅದಕ್ಕೆ ಹೇಳಿದ್ದು, ಒಂದು ಸುಳ್ಳನ್ನ ಮುಚ್ಚಿ ಹಾಕಲು 10 ಸುಳ್ಳನ್ನ ಹೇಳಿ ಲಾಕ್ ಆಗ್ತಿದಾರಾ ಅಂತ.
Correct sir. ಅದು ಸಹಿ ಇಲ್ಲ ಸರ್, 5-6 ವ್ಯತ್ಯಾಸ ಇದೆ ಸರ್.
ಐದಾರು ವ್ಯತ್ಯಾಸ.
ಯಾಕೆ ನಾನು ವಿನಾಯಕ್ ಅಂತ ಸಹಿ ಮಾಡೋದು, ನಾನು ಬ್ಯಾಂಕಲ್ಲಿ ಆ ಚೆಕ್ಕಲ್ಲಿ ಏನಾರು ನಾನು ತೊಗೋಬೇಕಾದ್ರೆ ಅದೇ ಸಹಿ ಮಾಡಬೇಕು, ಇಲ್ಲ ಕೊಡಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಏನ್ ನಿಮ್ಮ ಈಗ ನಾನು ಶಿವಕುಮಾರ್ನ ನೀವು ಒಂದೋ ಎರಡೋ ಮಾಡ್ತೀನಿ, ನಾನು 5 ಮಿಸ್ಟೇಕ್ ಮಾಡ್ತೀನಿ,
ಬಟ್ ಬ್ಯಾಂಕಲ್ಲಿ ಅಮೌಂಟೇ ಕೊಡಲ್ಲ ಅಲ್ಲಿ.
ನಮ್ಮವ್ರು ಕೊಡ್ತಾರೆ, ನಾನು ಇಸ್ಕೊತೀನಿ.
ಅಲ್ಲ, ನೀವು ಪರಿಚಯ ಇದ್ರೆ ಕೊಡ್ತಾರೆ, ಯಾರೋ ಹೊಸಬ ಕೊಟ್ರೆ.
ಬಟ್ ಆದ್ರೆ ಏನ್ ಗೊತ್ತಾ, ಒಂದೇ ಕಾಪಿ
ಹೌದು.
ಪಾರ್ವತಿಯವರು ಅಂದು ಬರೆದಂತ, parvathi siddaramaiahನವರು ಬರೆದಂತಹ ಅಂದು ಬರೆದಂತ ಪತ್ರದಲ್ಲಿರೋ ಸಹಿ ಬೇರೆ, ಸಿಎಂ ವೈಟ್ನರ್ ಇದೆಲ್ಲ ಇದು ಅಂತ ಬ್ಯಾಟ್ರಿ ಬಿಟ್ಟಿರೋ ಪತ್ರ ಬೇರೆ.
ಹೌದು. ಹೌದು.
ಆ ಪತ್ರದಲ್ಲಿ ಟಾರ್ಚ್ ಹಿಡ್ದಿದ್ರೆ ನೀವು ಹೇಳಿದ ಏರಿಯಾ ಬರೋದು, ಈಗ ಟಾರ್ಚ್ ಹಿಡಿದು ಬೇರೆ ಏರಿಯಾ ಬರೋ ತರ ಮಾಡೋರೇನೋ ನಿಮ್ಮಿದು.
ಹೌದು. ಕರೆಕ್ಟ್.
ಹಾಗಾಗಿ ಸಹಿ ಬೇರೆ ಇರುವ ಕಾರಣ ಲಾಕ್ ಆಗ್ತಿದ್ದಾರೆ, ಸಿಕ್ ಬೀಳ್ತಿದ್ದಾರೆ ಅಂತ.
ಹೌದು.
ಎಸ್ ವಿಜಯ್ ಸರ್.
ಅದೇ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ದಿನ ದಿನಕ್ಕೂ ಒಂದೊಂದು ಮಾಹಿತಿ ಬರ್ತಾನೆ ಇತ್ತು. ಅಂದರೆ ಇದು ಸತ್ಯನಾ ಸುಳ್ಳ, ಸತ್ಯನಾ ಸುಳ್ಳ ಅಂತ. ಸೊ ನೀವು ಹೇಳ್ದಂಗೆ ಈಗ ಸುಳ್ಳು ಆಗಿರಬಹುದಾ ಅನ್ನೋದು ಒಂದು ಪ್ರಶ್ನೆ ಆದರೆ, ಹೌದು ಇದು ನಿಜ ಇರ್ಬೋದು. ಯಾಕಂದರೆ ಒಂದು ಸಹಿ ನಾಲ್ಕೈದು ವ್ಯತ್ಯಾಸಗಳು ಕಂಡು ಬಂದಲ್ಲಿ ಎಲ್ಲೋ ಒಂದಿಷ್ಟು ಅನುಮಾನಗಳು ಕಾಡ್ತವೆ.
ಸರ್ ಏನಾಗತ್ತೆ, ಒಂದೇ ಪೇಜಲ್ಲಿ ಹಾಕ್ಬೇಕಾರೆ ಹೌದು, ಆದರೆ ಅವ್ರ ಸಹಿ ಒಂದೇ ಇರೋದು.
ಹೌದು. ಹ್ಮ್.
ಹೌದು.
ಹೌದು.
ಪತ್ರ ಅವತ್ತು ಕೊಟ್ಟಂತ ಪತ್ರದಲ್ಲಿರೋ ಸಹಿ ಬೇರೆ, ಆ ಪ್ರತಿಯನ್ನೇ siddaramaiah ರಿಲೀಸ್ ಮಾಡ್ಬೇಕಾಗಿತ್ತು. ಆದ್ರೆ ಆ ಪ್ರತಿಯೆಲ್ಲ ಬೇರೆ ಪ್ರತಿಯನ್ನ ಬೇರೆನೋ ಇತ್ತು ಅಂತ ತೋರ್ಸ್ಕೋಗಿ ರಿಲೀಸ್
ಪ್ರತಿ
ಹೌದು.
ಮಾಡ್ಬೇಕಾದ್ರೆ ಅಲ್ಲಿ ಸಹಿ ಸಮಸ್ಯೆ ಇದೆ,
ವ್ಯತ್ಯಾಸ ಆಗಿದೆ.
ಪ್ಲಸ್ ಇನ್ನೊಂದು, ಆ ಮೂಡದಲ್ಲಿ ಇರಬೇಕಾದಂಥ ಪತ್ರ ಇವ್ರಿಗೆ ಹೆಂಗೆ ಸಿಕ್ತು ಹಾಗಿದ್ರೆ?
ವ್ಯತ್ಯಾಸ ಇದೆ.
ಹ್ಮ್.
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ 500 ರೂಪಾಯಿನ ನೋಟು ಅಲ್ಲಿ ನಂಬರ್, ಸೀರಿಯಲ್ ನಂಬರ್ ಇದೆಯಲ್ಲ, ಅವತ್ತು ಇವ್ರು ಕೊಟ್ಟಂತ ಸೀರಿಯಲ್ ನಂಬರ್ ಬೇರೆ, ಬಟ್ ಇಲ್ಲಿ ಬರೋದು ಬೇರೆ.
ಹ್ಮ್.
ಅದೇ ನೋಟು ಅಂತ ಇನ್ನೊಂದು ನೋಟ್ ಕೊಟ್ಟಂಗೆ ಅಲ್ಲಿ ನಂಬರ್ ವ್ಯತ್ಯಾಸ, ಇಲ್ಲಿ ಸೈನ್ ವ್ಯತ್ಯಾಸ, ಅದೇ ಅಷ್ಟೇ.
ಹಾ, ಅಷ್ಟೆ. ಆ ನೋಟ್ ಅಲ್ಲ ಇದು ಅಂತ.
ಹಾಗೆ ಸರ್ ಆಗಿರೋದು ಈಗ.
ಹಾ,
ಅದೇ ಸರ್, ಆ ಸೈನಲ್ಲಿ ಕೂಡ ಐದಾರು ವ್ಯತ್ಯಾಸ ಆಗಿದೆ. ಅಂದರೆ ಒಂದು ಪ್ಲಸ್ ಅಂತ ಹಾಕ್ತಾರೆ, ಆ ಪ್ಲಸ್ಸಲ್ಲಿ ಒಂದು 0.5% ಮೀಟರ್ ಡಿಸ್ಟೆನ್ಸ್ ಇರುತ್ತೆ, ಸಾಕಷ್ಟು ಇದೆ ಸರ್ ಅಂತದ್ದು.
ನಾನು ನೋಡಿದೆ.
ಇನ್ನೊಂದು ತಮ್ಮ ವಿಶ್ವಾಸಿ ಅಂತ ಒಂದು ಕಡೆ ಹೊಸ ಏನು ಲೆಟರ್ ಇದೆ, ಅದರಲ್ಲಿ ಬೋಲ್ಡ್ ಆಗಿಲ್ಲ ಅಕ್ಷರ, ಇದರಲ್ಲಿ ಬೋಲ್ಡ್ ಆಗಿದೆ.
ಆಚೆ
ಪಾರ್ವತಿಯವರು ಅವತ್ತು ಏನ್ ಬಹಳ ವರ್ಷಗಳ ಹಿಂದೆ ಬರೆದಂತ ಪತ್ರವನ್ನ ಹೊಸ್ದಾಗಿ ಫೇಕ್ ಮಾಡಿ ಲಾಕ್ ಆಗಿದ್ದಾರೆ ಅಂತ ನೀವ್ ಹೇಳ್ತಿರೋದು.
ಹೌದು
ಅಲ್ಲೇ ವ್ಯತ್ಯಾಸ ಗೊತ್ತಾಗ್ತದೆ.
ಸರ್, ಇದು 13.
ಆ ವೈಟ್ನರ್ ಹಚ್ಚಿರೋದ್ರಿಂದ ಆ ಏರಿಯಾ ಇದೆ, ಅದಕ್ಕೆ ವೈಟ್ನರ್ ಹಚ್ಚಿದ್ದಾರೆ ಅನ್ನೋದು ವಿಪಕ್ಷಗಳ ಆರೋಪ ಆಗಿತ್ತು.
ಹೌದು
ಅಲ್ಲಿ ವೈಟ್ನರ್ ಹಿಂದೆ ಇರೋದು ಬೇರೆ ಏನೋ ಕಣಪ್ಪ ಅದಲ್ಲ ಅಂತ ತೋರ್ಸಕ್ ಹೋಗಿ ಲಾಕ್ ಆಗ್ತಿದ್ದಾರೆ ಅಂತ ನೀವ್ ಹೇಳ್ತೀರಿ.
ಹೌದು ಸರ್, ಹೌದು, ಖಂಡಿತ ಸರ್,
ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡೋ ಬರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ನೋಡಿಲ್ಲ ಅಂತ.
ಟ್ವೀಟಾಸುರರು ಬಹಳಷ್ಟು ಜನ ಇದ್ದಾರೆ, ಅವ್ರಿಗೆ ಅಟ್ಲೀಸ್ಟ್ ಸರಿಯಾಗಿ ಮಾಡಿದ್ರೆ ಅದೇ ಇರ್ತದೆ.
ಹ್ಮ್.
ಕರೆಕ್ಟ್
ವ್ಯತ್ಯಾಸ ಮಾಡ್ಬೇಕಾದ್ರೆ ಹುಷಾರಾಗಾರ ಮಾಡ್ಬೇಕಾಗತ್ತೆ.
ಟ್ವೀಟ್ ವ್ಯತ್ಯಾಸ ಸರ್ ಇದು.
ಕರೆಕ್ಟ್. ಅಲ್ಲ ಸರ್, ಇನ್ನೊಂದು CM ಇದರಲ್ಲಿ ಯಾಕೆ ಇಂಥ ನಿರ್ಧಾರ ತೆಗೆದುಕೊಂಡ್ರು?
siddaramaiahನವರು, ನಾನು ಅದೇ ಹೇಳ್ತೀನಿ, siddaramaiahನವರು ಇಂತಹ ಕೆಲಸಗಳಿಗೆ ಕೈ ಹಾಕೋ ವ್ಯಕ್ತಿ ಅಲ್ಲ ಅಷ್ಟೇ.
ಖಂಡಿತ
ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ ದಿನಕ್ಕೆ ನೂರಾರು ಕೋಟಿ ಅರ್ಧ ಅರ್ಧ ಬರುತ್ತೆ, ಬೇಡ ಅಂದ್ರು ಇಟ್ಟೋಯ್ತಾರೆ ಬ್ಯಾಗ.
ಜೊತೆಗಿರೋರು ವ್ಯತ್ಯಾಸ.
ಹೌದು ಸರ್,
ರಾಜಕಾರಣ ಓಪನ್ ಸೀಕ್ರೆಟ್.
ಹೌದು.
ಇನ್ನು ಶುದ್ಧ ಹಸ್ತ ರಾಜಕಾರಣ ಉಳ್ಕೊಂಡಿದೆ. ಕಡಲೆಪುರಿ ಬಾಳೆಹಣ್ಣು ಕೊಟ್ಬಿಟ್ಟು ಕೈ ಮುಗಿದು ಹೋಯ್ತಾವ್ರೆ, ಹಾರ ಹಾಕ್ಬಿಟ್ಟು ಚೆಂಡು ಹೂವಿನ ಹಾರ ಅಂತ ಅನ್ಕೊಳಕ್ಕೆ ಯಾರು ಗುಗ್ಗುಗಳಿಲ್ಲ ಇಲ್ಲಿ.
ಹೌದು.
ಇವತ್ತು ಮುಖ್ಯಮಂತ್ರಿಗಳು ಬ್ಯಾಡ ಬ್ಯಾಡ ಅಂದ್ರುವೆ 100 ಕೋಟಿ ಬರ್ತದೆ, ಚರ್ಚೆ ಆಗ್ತದೆ, ಗೊತ್ತಿಲ್ಲ, ದಾಖಲೆಗಳು ಬೇಕಲ್ಲ, ಚರ್ಚೆ ಆಗ್ತದೆ.
ಕೊಟ್ಟು ಹೋಗ್ತಾರೆ.
ಹೌದು.
3 ಲಕ್ಷ ಕೋಟಿ ಬಜೆಟ್ಟು, BJP ಅವ್ರದ್ದು ಲೆಕ್ಕ ಆಗ್ತಿದೆ ಇವ್ರು 40%, ಅಟ್ಲೀಸ್ಟ್ ಇವ್ರದ್ದು ಒಂದು 20% 10% ಇರ್ತದೆ ಅವ್ರ ಸರ್ಕಾರ.
ಹ್ಮ್
ಭ್ರಷ್ಟಾಚಾರ ರಹಿತ ಸರ್ಕಾರ ಏನಲ್ಲ, ಭ್ರಷ್ಟಾಚಾರ ಅನ್ನೋ ಪದ ಇವತ್ತೆಲ್ಲ ಕಾಮನ್ ಆಗ್ಬಿಟ್ಟಿದೆ.
ಖಂಡಿತ.
ಹ್ಮ್
ವೈಟರ್ಸ್ ಕಾಮನ್ ಆಗಲ್ವೇ ನಮಗೆ, ಬಿಳಿ ಕೂದಲು ಬಂದೈತೆ.
ಖಂಡಿತ.
ಹಾಗೆ ಭ್ರಷ್ಟಾಚಾರ ರಾಜಕಾರಣದ ಒಂದು ಭಾಗ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ನೂರಾರು ಕೋಟಿಗೆ ಏನು ಕಷ್ಟ ಅಲ್ಲ. ಬಟ್ ಆದ್ರೆ ಅವತ್ತು ಇದಕ್ಕೆ ಗೊತ್ತಿಲ್ಲದೆ ಎಡವಟ್ ಆಗಿರ್ಬೋದೇನೋ ಅಂತ,
ಹ್ಮ್
ಸಿದ್ದರಾಮಯ್ಯನವರ ಅರಿವಿಗೆ ಬರದೆ ಆಗಿರೋ ಎಡವಟ್ ಆಗಿರ್ಬೋದಾ ಅಂತ.
ಹೌದು ಹೌದು, ಅದೇ ಎಡವಟ್ಟು.
ಬಟ್ ಇಲ್ಲ ಅಷ್ಟೇ, ಅವತ್ತು ಪಾರ್ವತಿಯವರು ಬರೆದ ಪತ್ರ ಒಂದೇ ತಾನೆ,
ಹೌದು
ಹೌದು
ಆ ಪತ್ರದ ಸಹಿ ಬೇರೆ ಇದೆ, ಇವ್ರು ರಿಲೀಸ್ ಮಾಡಿದ ಪತ್ರದ ಸಹಿನಲ್ಲಿ ವ್ಯತ್ಯಾಸ ಇದೆ. ಅಂದ್ರೆ ಆ ಪತ್ರವನ್ನು ಡೂಪ್ಲಿಕೇಟ್ ಮಾಡಿದ್ದಾರೆ ಅಂತ ಆರೋಪ ಈಗ ಬರ್ತಾ ಇರೋದು.
ಹೌದು ಹೌದು ಸರ್, ಹೌದು
ಹೌದು,
But what next Vinayak?
Sir. ಅದೇ ಬಹುಶಃ ಈಗ ಈ ಲೆಟ್ರು ಮತ್ತೆ ಏನು ವಿವಾದ ಆಗಿದೆ, ಏನು ಗುರುವಾರ ಕೋರ್ಟಲ್ಲಿ ಕೇಸ್ ನಡೆಯುತ್ತೆ, ಈ ವಿಚಾರ ಕೂಡ ಅಲ್ಲಿ ಬಂದರೂ ಬರ್ಬೋದು ಸರ್, ಹೇಳೋಕ್ಕಾಗಲ್ಲ.
ಚರ್ಚೆಗೆ ಬರ್ಬೋದು,
ಯಾಕೆಂದರೆ ಅಲ್ಲಿದ್ದಂಥ ಲೆಟ್ರ್ ಬೇರೆ, ಇಲ್ಲಿ ಕೊಟ್ಟಂಥ ಲೆಟ್ರ್ ಬೇರೆ.
ಈಗಲೇ ನೋಡಿ ಎಷ್ಟು ಇವರು ಉಲ್ಟಾ ಪಲ್ಟಾ ಮಾಡ್ತಾವ್ರೆ, ಇನ್ನು ಆಗಿನ್ನೆಷ್ಟು ಉಲ್ಟಾ ಪಲ್ಟಾ ಮಾಡಿಲ್ಲ,
ಹೌದು
ಮಾಡಿರ್ಬೋದು.
ಸರ್. ಇನ್ನೊಂದು ನೀವು ಈಗ ಹೇಳ್ತೀರಾ CM ಆಗಿದ್ರೆ 100 ಕೋಟಿ ಬರ್ಬೋದು, 200 ಕೋಟಿ ಬರ್ಬೋದು ನೀವು ಹೇಳ್ತೀರಾ.
ಈಗ ಲಾಕ್ ಮಾಡಿ ಅಂತಾನ. ಹಾ ಹ್ಮ್
ಅವತ್ತು ಆದಂಥ ಈ ಪ್ರಕರಣ ಅವತ್ತು siddaramaiah ಬರುತ್ತಿಲ್ಲ ಅಂತ ಯಾರಿಗೂ ಗೊತ್ತು? ನಾನು CM ಆಗ್ತೀನೋ DCM ಆಗ್ತೀನೋ ಗೊತ್ತಿಲ್ಲಲ್ಲ.
ಮುಖ್ಯ ಅವತ್ತು ಪಟೇಲ್ರ ಸರ್ಕಾರ, ನಂತರ ಬಂದಂಥ ಸರ್ಕಾರದಲ್ಲಿ ಅವ್ರು ಸೋಲ್ತಾರೆ. ಅವ್ರು ಸೋತಾಗ ನಾವು ಕಾವೇರಿ ಗಲಾಟೆಲಿ ನಾವೇ ಕಾರಾಡ್ ಹಾಕೊಂಡು ನಿಂತ್ಕೊಂಡಿದ್ವಿ ಹೇಳಿ ಮಂಡ್ಯದಲ್ಲಿ.
ಅದೇ
ಈ ಮಂಡ್ಯ ಟು ಮದ್ದೂರಲ್ಲಿ ಗೆಜ್ಲೆಗೆರೆ ಅನ್ಕೆರೆ ತುಂಬಾ ಸ್ಟ್ರಾಂಗು ಕಾವೇರಿ ಹೋರಾಟ.
ಕಾವೇರಿ ಹೋರಾಟ.
ಆಗ ಒಂದಷ್ಟು ಜನ ಕಾರೆಲ್ಲ ಈ ಚಾಮನಹಳ್ಳಿ, ಶಂಕರಪುರ, ಬೆಸೂರಳ್ಳಿ ಮಾರ್ಗವಾಗಿ ಮಂಡ್ಯ ಹೋಯ್ತಿದ್ವು ಕಾರ್ಗಳು.
ಓಕೆ
ಯಾಕಂದ್ರೆ ಅನ್ಕೆರೆ ಇಲ್ಲೆಲ್ಲ ಬೂದ್ನೂರು ಮತ್ತೆ ಗೆಜ್ಲೆಗೆರೆ ಎಲ್ಲ ಸ್ಟ್ರಾಂಗ್ ಕಾವೇರಿ ಹೋರಾಟ.
ಹ್ಮ್ ಹ್ಮ್ ಸ್ಟ್ರಾಂಗ್. ಹೌದು. ಹ್ಮ್
ಅಲ್ಲಿ ಬಂದಂತ ಸಣ್ಣ ಪಿಯೇಡ್ ಕಾರಲ್ಲಿ ಬಂದಂತ ನಿಯಮಕ್ಕೆ ಏ ಬಿಡ್ರೆ ನಾನು ಹೋರಾಟ ಮಾಡ್ತಾನೆ ಅಂತ ಮಾಜಿ ಶಾಸಕರ ಮತ್ತು siddaramaiah ಪಾಸ್ ಆಗಿದ್ರು.
ಓಕೆ
ಹೌದು, ನೀವು ಹೇಳಿದ್ ಕರೆಕ್ಟ್. ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಟೈಮಲ್ಲೂ ಕೂಡ ವರ್ತೂರ್ ಪ್ರಕಾಶ್ ಅವರು ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ ಅನ್ನೋದು ವಿಷಯಗಳಿದೆ.
ಹೌದು.
ವರ್ತೂರ್ ಪ್ರಕಾಶ್ ಇವತ್ತು ಮಾಜಿ MLA, ಮಾಜಿ ಮಂತ್ರಿ.
ಹೌದು.
ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಚರ್ಚೆ ಬಂತು ಸ್ವಲ್ಪ.
ಸೊ ಆಗ್ಲೂ ಕೂಡ ಅವ್ರು ಹೋಗಿ ಹೆಲ್ಪ್ ಮಾಡಿದ್ದಾರೆ ವರ್ತೂರ್ ಪ್ರಕಾಶ್.
ಅದೇ
ಬಟ್ ಇವತ್ತು ತುಂಬಾ ಸ್ಟ್ರಾಂಗ್ ಇದ್ದಾರೆ, ಆರ್ಥಿಕವಾಗಿ ಸಬಲರೇ siddaramaiah.
ಹ್ಮ್ ಹೌದು ಹೌದು
ಅವ್ರು ತಮ್ಮದಿರೋ ಅವ್ರ ಬ್ರದರ್ಸ್ ಎಲ್ಲ ಊರಲ್ಲಿ ಹಂಗೆ ಇದ್ದಾರೆ.
ಕರೆಕ್ಟ್.
ಸಿದ್ದರಾಮಯ್ಯನವರ ಈಗ ಯತೀಂದ್ರ ಅವ್ರದ್ದು ಬಹಳಷ್ಟು ಕಂಪ್ನಿಯಲ್ಲಿ ಆಚೆ ಈಚೆ ಶೇರ್ಸ್ ಇದೆ, ಶಿರಾ XML Rajesh ಗೌಡ್ರ ಜೊತೆ ಸೇರಿದಂಗೆ ಅದ್ರಲ್ಲಿ ದೊಡ್ಡ ಇಶ್ಯೂ ಆದಂಥ ವಿಷಯಗಳು.
ಹೌದು.
ಸೊ ರಾಕೇಶ್ ಅವ್ರ ಪತ್ನಿಯವ್ರದ್ದು ಕೂಡ ಪಬ್ಬು ಈ ಥರದ್ದೆಲ್ಲ ಇದೆ ಅನ್ನೋ ಚರ್ಚೆಗಳೆಲ್ಲ ಇದೆ.
ಪಬ್ ಎಲ್ಲ ಇದೆ.
ಸೊ ಸೆಕೆಂಡ್ರಿ, ಬಟ್ ನೀವು ಹೇಳೋದು ಕರೆಕ್ಟ್, ಅವತ್ತಿಗೆ ಅಂಥದ್ದು ಸಮಸ್ಯೆಗಳಿತ್ತು. ಬಟ್ ಹಾಗಾಗಿ ಅವತ್ತೇನೋ ಮಾಡಿರ್ಬೋದೇನೋ ಅಂತ.
ಹೌದು
ಬಟ್ ನನ್ಗೆ ಈಗಲೂ ನಂಬಿಕೆ ಇದೆ, ಸಿದ್ದರಾಮಯ್ಯನವ್ರ ಅರಿವಿಗೆ ಬರದೆ ಅವರೆಲ್ಲ ಪತ್ನಿನೋ ಅವ್ರ ಮಕ್ಕಳೇನೋ ಮಾಡಿರ್ಬೋದೇನೋ, siddaramaiah ಆ ರೀತಿ ಅಡ್ದಾರಿಲಿ ವ್ಯವಹಾರ ಮಾಡುವಂಥ ವ್ಯಕ್ತಿ ಅಲ್ಲ ಅಂತ ನನ್ಗೆ ಈಗಲೂ ನಂಬಿಕೆ ಇದೆ.
ಹೌದು
ಆದ್ರೆ ಆ ತಪ್ಪುಗಳನ್ನ ಮನೆಯವ್ರನ್ನ ಕವರ್ ಮಾಡಕ್ ಹೋಗಿ siddaramaiah ಲಾಕ್ ಆಗ್ತಿದಾರ ಅಂತ ಅನ್ಸಿದೆ.
ಹ್ಮ್ ಹ್ಮ್
ಅವ್ರ ಶ್ರೀಮತಿ ಅವ್ರನ್ನ ಮೊದಲು ಈ ವಿಚಾರದಲ್ಲಿ ರಾಕೇಶ್ ಇನ್ವಾಲ್ವ್ ಆಗಿದ್ರು, ನಂತರ ಯತೀಂದ್ರ ಇನ್ವಾಲ್ವ್ ಆದ್ರು ಅನ್ನೋದು ಒಂದು ಚರ್ಚೆ ಇದೆ.
siddaramaiah ತನ್ನದಲ್ಲ ತಪ್ಪಿಗೆ ತನ್ನ ಮನೆಯವರ ತಪ್ಪನ್ನ ಮುಚ್ಚಾಕಕ್ಕೆ ಹೋಗಿ ಲಾಕ್ ಆಗ್ತಿದ್ದಾರೆ ಅನ್ನೋದು ಚರ್ಚೆ ಇದೆ.
ಮುಚ್ಚಿ ಹಾಕು
ಹೌದು,
ಚರ್ಚೆ ನಾನು ಹೇಳ್ತಿರೋದು ಸತ್ಯ ಅಂತ ಹೇಳ್ತಿಲ್ಲ, ಚರ್ಚೆ ಇದೆ.
ಅಷ್ಟೇ.
ಈ ಪ್ರಕರಣದಲ್ಲಿ siddaramaiah ತಪ್ಪಿತಸ್ಥರು ಅಂತ ಆದಂತ ಪಕ್ಷದಲ್ಲಿ ಇವತ್ತು ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ ಅಂದ್ರೆ ಕಾರಣ ಅದಕ್ಕೆ ಅವ್ರ ಫ್ಯಾಮಿಲಿಯವರೇ.
ಖಂಡಿತ.
ಒಂದು ವೇಳೆ ತಪ್ಪಿತಸ್ಥ ಅಂತ ಆದಲ್ಲದ ಕಾರಣ ಅವ್ರ ಫ್ಯಾಮಿಲಿಯವರೇ. siddaramaiah ತಪ್ಪು ಇದೆಯಾ? ನಾನು ಒಪ್ಪಕ್ಕೆ ರೆಡಿ ಇಲ್ಲ.
ಮನೆಯವ್ರು ಮಾಡಿದ ತಪ್ಪನ್ನ ಇವ್ರು ಎದುರಿಸ್ತಾ ಇದ್ದಾರೆ ಅಷ್ಟೇ.
siddaramaiah ನವ್ರದ್ದು ಈ ವಿಚಾರದಲ್ಲಿ ಅವ್ರು ಹೇಳಿದ್ನ ಹೂ ಅನ್ಕೊಬಿಟ್ಟಿದ್ರೆ ಸಮಸ್ಯೆ ಆಗಿರ್ಬೋದು.
ಹೌದು,
ಆಗಿರೋದು
ಖಂಡಿತ. ಇನ್ನೊಂದು ಸರ್, ಒಂದಿಷ್ಟು siddaramaiah ಅವರು ಪದೇ ಪದೇ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ರು, ಸ್ಪಷ್ಟನೆ ಕೊಡ್ತಾ ಇದ್ರು, ಇದ್ರಲ್ಲಿ ನಾ ಭಾಗಿಯಾಗಿಲ್ಲ,
ನಂಬಿಕೆ ಮನೆಯವ್ರ ಮೇಲೆ ಅಷ್ಟೇ. ಏನಂತ
ತಪ್ಪಿಲ್ಲ ಅನ್ನೋದು
ತಪ್ಪಿಲ್ಲ, ಕಪ್ಪು ಚುಕ್ಕೆ. ಬಟ್ ನಿಂಗ ಏನ್ ಸತ್ನಲ್ಲ, ನಿಂಗನ್ ಬಗ್ಗೆ ಎಲ್ಲಿ ಮಾತಾಡಲಿಲ್ಲ ಸರ್.
ಇಲ್ಲ, ಅದೇ ಸತ್ತವನ ಹೆಸರಲ್ಲಿ ಡಿ ನೋಟಿಫಿಕೇಶನ್ ಮಾಡಿದ್ದಾರೆ
ಅದೇ ಆರೋಪ ಇರೋದು
ಹೌದು
ಅಂತ. ತಮ್ಮದಲ್ಲದ ಜಮೀನು ಈ ತರ ಬಂದಾಗ ಅರ್ಶಿನ ಕುಂಕುಮವನ್ನೇ ಹಿಡಿದ siddaramaiah ಅರ್ಶಿನ ಕುಂಕುಮದ ಬಗ್ಗೆ ಮಾತು, ಇವೇನೇನೋ ಚರ್ಚೆಗಳು ಬರುತ್ತೆ.
ಹೌದು
ಬಟ್ ಲೀಗಲಿ ಅವ್ರು ಸ್ಟ್ಯಾಂಡ್ ಆಗಲ್ಲ. ಲೀಗಲಿ ಸ್ಟ್ಯಾಂಡ್ ಆಗೋದು ಯಾವುದು? ಸತ್ತವನ ಹೆಸರಲ್ಲಿ ಡಿನೋಟಿಫಿಕೇಶನ್
ಹೌದು,
ಮಾಡಿದ್ರು.
ಮಾಡಿದ್ದಾರೆ ಅನ್ನೋ ಸ್ಟ್ಯಾಂಡ್ ಆಗ್ಬೋದು.
ಕರೆಕ್ಟ್.
ಕಾಂಗ್ರೆಸ್ ಅವ್ರು ಹೇಳೋದು, ಹಂಗ್ ನೋಡಿದ್ರೆ ಯಾರ್ಯಾರೋ ಏನ ತಗೊಂಡವ್ರೆ. ಸೂರ್ಯ ಮುಕುಂದರಾಜ್ ನನ್ನ ಪ್ರೀವಿಯಸ್ ಡಿಬೇಟಲ್ಲಿ ಮಾತಾಡ್ಬೇಕಾರೆ ಅವ್ರ ವರ್ಷನ್ ಬೇರೆ, ಇದು ಬರೀ ರಾಜಕೀಯ ಮೇಲಾಟ ಇದೆ, ಕಾನೂನಾತ್ಮಕ, we are safe. ಅವತ್ತು ಯಡಿಯೂರಪ್ಪ ಲಾಕ್ ಆಗಿದ್ದು ಅವ್ರದ್ದು ಸ್ಪಷ್ಟವಾಗಿ ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಮಾಡಿದ್ರು, ಅವ್ರ ಮಗ ಪ್ರೇರಣಾ ಟ್ರಸ್ಟ್ಗೆ ಹೋಗಿತಣ, ಇವೆಲ್ಲವೂ ಕೃಷ್ಣ ಶೆಟ್ಟರು ಇವ್ರದೆಲ್ಲ ಪಾತ್ರಗಳೈತಿ ಹಿಂಗೆ ಹಿಂಗೆ ಹಿಂಗೆ, ಹಾಗಾಗಿ ಅಲ್ಲಿ ಓಕೆ, ಇಲ್ಲ ಆ ಥರದ್ದೇನಿಲ್ಲ, siddaramaiah ಸರ್ಕಾರಕ್ಕೆ ನಷ್ಟ ಮಾಡಿಲ್ಲ, ಲಾಭ ಮಾಡ್ಕೊಂಡಿಲ್ಲ, ವೈಯಕ್ತಿಕವಾಗಿ ಲಾಭ ಮಾಡ್ಕೊಂಡಿಲ್ಲ ಅನ್ನೋ ವಾದವನ್ನು ಇವ್ರು ಮುಂದಿಡ್ತಾರೆ ಕಾಂಗ್ರೆಸ್ ಅವರು. ಬಟ್ don't know, but ಆ ಸಹಿಯ ವ್ಯತ್ಯಾಸಗಳು ನಾನಾಗ್ಲೇ ಹೇಳಿದಲ್ಲ, parvathi siddaramaiah ನವರು ಅವತ್ತು ಮೂಡಾಗೆ ಬರೆದಂತ ಪತ್ರದಲ್ಲಿರ್ತಕ್ಕಂಥ ಸಹಿಗುವೆ ಅದೇ ಪತ್ರ ಅಂತ ಹೇಳಿ ಟ್ವೀಟ್ ಮಾಡಿ ತೋರ್ಸಂತ ಪತ್ರದ ಸಹಿಗೂ ವ್ಯತ್ಯಾಸ ಇದೆ.
ಹೌದು
ಹಾಗಾಗಿ ನಕಲಿ ಮಾಡಿದ್ದಾರೆ ಅನ್ನೋದು ಹೊಸ ಆರೋಪ.
ಹೌದು ಹೌದು ಸರ್.
ಬಟ್ ಒಟ್ಟಾರೆ ಒಂದು ಸುಳ್ಳನ್ನು ಮುಚ್ಚಾಕೋಗಿ ಮತ್ತಷ್ಟು 10 ಸುಳ್ಳುಗಳನ್ನ ಲಾಕ್ ಆಗ್ತಿದ್ದಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಗೊತ್ತಿಲ್ಲ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತನಿಖೆಯಿಂದ ಬಯಲಾಗಬೇಕು. ಆದ್ರೆ ವಕೀಲ siddaramaiah, cm siddaramaiah ಆಗೋಕ್ ಮುಂಚೆ, MLA siddaramaiah ಆಗೋಕ್ ಮುಂಚೆ ಅವರು ವಕೀಲ siddaramaiah. ವಕೀಲ siddaramaiah ಯಾವ ರೀತಿ ಯಾಮಾರಿದ್ರು ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಬಟ್ siddaramaiah ವಿಶ್ವಾಸ ಇದೆ, ಎಳ್ಳಷ್ಟು ನಾನು ತಪ್ಪು ಮಾಡಿಲ್ಲ ಅಂತ. ಆದ್ರೆ siddaramaiah ನವರ ಅರಿವಿಗೆ ಬರದ ತಪ್ಪುಗಳು ನಡೆದಿದ್ರೆ ಅದು ಅವ್ರ ಮೇಲೆ ಬರ್ತಿರ್ಬೋದು ಅನ್ನೋ ಚರ್ಚೆಯೂ ಇದೆ. ಗೊತ್ತಿಲ್ಲ, ತಾವೇನ್ ಹೇಳ್ತೀರಿ? siddaramaiah ನವರ ಅರಿವಿಗೆ ಬಾರದ ತಪ್ಪುಗಳಾಗಿದೆಯಾ? ಇವತ್ತು ಆರೋಪಿ ಸ್ಥಾನದಲ್ಲಿ ನಿಲ್ಲಿಕ್ಕೂ ಕೂಡ ಅವರಿಗೆ ಅರಿವಿಗೆ ಬರದೆ ಅವರ ಫ್ಯಾಮಿಲಿಯಿಂದ ಆದಂತ ಎಡವಟ್ಟ ಅದು. What next, ಮುಂದೇನು? ಈ ಸಹಿ ವ್ಯತ್ಯಾಸದ ಬಗ್ಗೆ ಏನು ಹೇಳ್ತೀರಿ? ಅಟ್ಲೀಸ್ಟ್ ಅವ್ರಿಗೆ ಅಡ್ವೈಸ್ ಮಾಡೋರು, ಜೊತೆಲಿರೋ ವ್ಯತ್ಯಾಸಗಳನ್ನ ಮಾಡ್ತಿದಾರಾ? ಅಥವಾ parvathi ಇವಾಗ ಬರ್ದಿರೋ ಟ್ವೀಟ್ ಮಾಡಿರೋ ಸಹಿ ಕರೆಕ್ಟು? ಯಾಕೆ ಒಂದೇ ಪತ್ರಕ್ಕೆ ಜೆರಾಕ್ಸ್ ಕಾಪಿ ಒಂದೇ ಇರ್ಬೇಕಲ್ಲ, ಅವತ್ತೇನು ಮನವಿ ಏನ್ ಮಾಡಿರೋ ಅಂದ್ರೆ ಒಂದ್ ಸೈನ್ ಹಾಕಿರ್ತಾರೆ, ಅದ್ರ ಪ್ರತಿ ಜೆರಾಕ್ಸ್ ಬರ್ಬೇಕಾದ್ರೆ ಏನೋ ಸೈನ್ ಚೇಂಜ್ ಆಗಿ ಬರುತ್ತಾ?
ನೇರ.
ಡೇಟು ಗೇಟು ಡಾಟು ಅವು ಇವು ಇಲ್ವಲ್ಲ. ಸೊ ಇದು ಮತ್ತಷ್ಟು ಅನುಮಾನ ಕಾರಣ ಆಗಿದೆ. ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.